ಏನು ಹೊಸ್ತಲ್ಲ ನಮಗೆ. ನಾವು ಮೊನ್ನೆ ಕೂಡ ಅನೇಕ ಜನರಿಗೆ ಫಲಾನುಭವಿಗಳಿಗೆ ಚೆಕ್ಕನ್ನು ಕೂಡ ಕೊಟ್ಟಿದ್ವು. ರೈತರಿಗೆ ಏನು ಆರೋಗ್ಯಕ್ಕೆ ಅನಾರೋಗ್ಯಕ್ಕೆ ತುತ್ತಾಗ್ತಾರೆ ಅವ್ರಿಗೆ ವಿಶೇಷ ಪರಿಹಾರವನ್ನು ಕೊಡ್ತಕ್ಕಂಥ ಐವತ್ತು ಇಪ್ಪತ್ತೈದು ಸಾವಿರ ರೂಪಾಯಿನ ಕೊಡ್ತಕ್ಕಂಥದ್ದು ಮಾಡ್ತಾ ಇದೀವಿ ನಾವು. ಅವ್ರ ಮನೆಯಲ್ಲಿ ಹಾಲಾಗ್ತಕ್ಕಂಥವ್ರ ಮನೆಗಳಲ್ಲಿ ಯಾರು ತಂದೆ ತಾಯಿ ಆಗಲಿ ಮಕ್ಕಳಾಗಲಿ ಅವ್ರ ಅಜ್ಜಿ ತಾತ ಆಗಲಿ ಯಾರೇ ಕಾಯಿಲೆ ಬಿದ್ದರೂ ಕೂಡ ಅವ್ರು ಕೂಡಲೇ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದನ್ನ ಮಾಡ್ತಾ ಇದೀವಿ. ಅದ್ರ ಅಂಗವಾಗಿ ಇವತ್ತು ಸುಮಾರು ಒಂದು ಒಂಬತ್ತು ಹತ್ತು ಜನಕ್ಕೆ ಫಲಾನುಭವಿಗಳು ಕೂಡ ಕೊಟ್ವು ನಾವು. ಮತ್ತು ರೈತರು ಅಕಾಲಿಕ ಮರಣಕ್ಕೊಳಗಾದರೆ ಕೂಡ ಒಂದು ಲಕ್ಷ ರೂಪಾಯಿನ ಕೂಡ ಕೊಡ್ತಾ ಇದೀವಿ. ಅರವತ್ತೈದು ವರ್ಷದಿಂದ ಮೇಲೆ ಸತ ಇರ್ತಕ್ಕಂಥ ಏನಾದರೂ ಮರಣಕ್ಕೊಳಗಾದರೆ ಮೂವತ್ತು ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದು ಕೂಡ. ಮತ್ತು ರೈತರಿಗೆ ಕೆಲವು ಒಂದು ಲಕ್ಷ ರೂಪಾಯಿ ಚೆಕ್ಕನ್ನು ಕೊಟ್ಟಿದ್ದು ಕೂಡ ರೈತರು ತೀರ್ಕೊಂಡಂಥವ್ರಿಗೆ ಒಂದು ಲಕ್ಷ ರೂಪಾಯಿ ಅವ್ರ ಕುಟುಂಬಕ್ಕೆ ಕೊಡ್ತಕ್ಕಂಥದ್ದು ಕೂಡ ಮಾಡಿದ್ವು ನಾವು. ಮತ್ತು ರಾಸುಗಳು ಏನಾದ್ರು ತೀರ್ಕೊಂಡಂಥ ಸಂದರ್ಭದಲ್ಲಿ ಇನ್ಶೂರೆನ್ಸ್ ಇದ್ದರೆ ಸುಮಾರು ಎಪ್ಪತ್ತರಿಂದ ಒಂದು ಲಕ್ಷ ರೂಪಾಯಿ ಕೊಡ್ತಕ್ಕಂಥದ್ದು ಮಾಡ್ತಾ ಇದ್ದೀವಿ. ಮತ್ತು ಯಾರು ಇನ್ಶೂರೆನ್ಸ್ ಮಾಡಿಸಿಲ್ಲ ರೈತರು ಅವ್ರಿಗೆ ತತ್ಕ್ಷಣಕ್ಕೆ ಹತ್ತು ಸಾವಿರ ರೂಪಾಯಿ ಕೊಡ್ತಕ್ಕಂಥ ಪರಿಹಾರವನ್ನು ಕೂಡ ಮಾಡ್ತಾ ಇದ್ದೀವಿ. ಹಿಂಗೆ ಹಲವು ಯೋಜನೆಗಳನ್ನ ಕೂಡ ರೂಪಿಸಿದ್ದೀವಿ. ಇವಾಗಲೇ ಏನು ಡೈರಿಗಳಲ್ಲಿ ಫಸ್ಟ್ ಏಡ್ ಕಿಟ್ ಇತ್ತು, ಅದಕ್ಕೂ ಕೂಡ ಮೆಟೀರಿಯಲ್ ತಲುಪಿಸ್ತಕ್ಕಂಥ ಕೆಲಸ ಕೂಡ ಮಾಡ್ತಾ ಇದೀವಿ. ಮತ್ತು ಇತ್ತೀಚಿನ ದಿನಗಳಲ್ಲಿ ಸುಮಾರು ಒಂದು ವಾರದಿಂದ ಒಂದು ಐದು ಹಸುಗಳಿಗೆ ಕಾಲೋಬ ಅಂದರೆ ಬೊಬ್ಬೆ ರೋಗ ಕಾಣಿಸ್ಕೊಂಡಿದೆ ಅಂತಕ್ಕಂಥ ರೈತರೆಲ್ಲ ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ರು. ಅದು ಕೂಡ ಆ ಊರಿಗೆ ಇಡೀ ಊರಿಗೇನೆ ಈ ಹಸುಗಳು ಎಷ್ಟಿದಾವೋ ಆ ಊರಲ್ಲಿ ಅಷ್ಟು ವ್ಯಾಕ್ಸಿನ್ ಮಾಡಿಸ್ತಕ್ಕಂಥದ್ದು ಕೂಡ ಪ್ರಾರಂಭ ಮಾಡಿದ್ದೀವಿ. ಸರ್ಕಾರದ ಪಶುಸಂಗೋಪನೆ ಇಲಾಖೆ ಡಾಕ್ಟರ್ಸು ಮತ್ತು ನಮ್ಮ ಡಾಕ್ಟರ್ಸು ಕೋರ್ಡಿನೇಷನಲ್ಲಿ ಇಬ್ಬರು ಕೂಡ ಭಾಳ ತ್ವರಿತಗತಿಯಾಗಿ ಇಮಿಡಿಯೇಟಾಗಿ ಹೋಗಿ ಹಸುಗಳಿಗೆ ಟ್ರೀಟ್ಮೆಂಟನ್ನು ಮಾಡ್ತಕ್ಕಂಥದ್ದು, ಆ ರೈತನಿಗೆ ಏನು ಸಹಕಾರ ಕೊಡಬೇಕು ಅದನ್ನು ಕೊಡ್ತಕ್ಕಂಥದ್ದು, ಗುಣಮಟ್ಟದ ಪಶು ಆಹಾರವನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದೀವಿ. ಹಾಗಾಗಿ ರೈತರಿಗೆ ಸ್ವಲ್ಪ ಅನುಕೂಲ ಆಗ್ತಾ ಇದೆ ಅಂತ ನಾನಂತೂ ಭಾವಿಸಿದ್ದೀನಿ. ಅದರ ಅಂಗವಾಗಿ ಇವತ್ತು ಕಾರ್ಯಕ್ರಮ ಇತ್ತು. ಮತ್ತು ಕೇಂದ್ರ ಸರ್ಕಾರ ಮೊನ್ನೆ ಪ್ರಧಾನಮಂತ್ರಿಗಳು ಪಶು ಜನಧನ್ ಯೋಜನೆ ಅಂತಕ್ಕಂಥದ್ದನ್ನ ಇವತ್ತು ಇನಾಗ್ರೇಷನ್ ಮಾಡಿದ್ವು. ಅಂದರೆ ಸುಮಾರು ನೂರು ಡಿಸ್ಟಿಕ್ಗಳಿಗೆ ದೇಶದ ಉದ್ದಗಲಕ್ಕೆ ಯಾರು ಹಿಂದುಳಿದ ಡಿಸ್ಟಿಕ್ಗಳೇನಿದಾವೆ ಆ ಡಿಸ್ಟಿಕ್ಗಳನ್ನ ದ ತಗೊಂಡು ಕಾರ್ಯಕ್ರಮವನ್ನು ರೂಪಿಸ್ತಕ್ಕಂಥದ್ದು ರೈತರಿಗೆ ಮತ್ತು ಅದರಲ್ಲೂ ಕೂಡ ಪಶುಸಂಗೋಪನೆಗೆ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥದ್ದು ಅಂತ ಕಾರ್ಯಕ್ರಮವನ್ನು ಈಗ ತಾನೇ ಇನಾಗ್ರೇಷನನ್ನು ಮಾಡಿದ್ರು. ಆ ಕಾರ್ಯಕ್ರಮಕ್ಕೆ ಎಲ್ಲ ರೈತರುಗಳು ಕೂಡ ಬಂದಿದ್ರು. ನಾವು ಕೂಡ ಕಾರ್ಯಕ್ರಮ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದ ಮೇಲೆ ಒಬ್ಬ ಒಳ್ಳೆ ರೈತರ ಬಗ್ಗೆ ಯೋಚನೆಯನ್ನು ಮಾಡ್ತಕ್ಕಂಥ, ರೈತರ ಬಗ್ಗೆ ಸದಾ ಕಾಳಜಿಯನ್ನು ಹೊಂದಿರತಕ್ಕಂಥ ಪ್ರಧಾನಮಂತ್ರಿಗಳು ಭಾರತ ದೇಶದಲ್ಲಿ ಬಂದಿರತಕ್ಕಂಥ ನಮಗೆಲ್ಲ ಸಂತೋಷ ತಂದಿದೆ. ಮತ್ತು ಆ ಯೋಜನೆಯಿಂದ ಸುಮಾರು ಕೋಟ್ಯಾಂತರ ರೈತರಿಗೆ ಅನುಕೂಲ ಆಗ್ತದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ನಾನು. ನಮಸ್ಕಾರ.